ಮೊನ್ನೆ ಏನಾಯ್ತು ಗೊತ್ತಾ, ನನ್ನ ಫ್ರೆಂಡು ನಂಗೆ ಹೇಳ್ತಾಯಿದ್ರು, ನೆನ್ನೆ ನಂಗೆ ನಿದ್ದೆನೇ ಬರಲಿಲ್ಲ ಕಣೆ ತುಂಬ ಹೊತ್ತು, ನಾನು ನಿನ್ನ ಯೂಟ್ಯೂಬ್ ಚಾನಲಲ್ಲಿ ಕತೆ ಕೇಳಿದೆ ನಿದ್ದೆ ಬಂತು ಅಂತ. ಇನ್ನೊಬ್ಬ ಫ್ರೆಂಡ್ ಹೇಳಿದ್ರು, ನಾನು ನಿನ್ನ ಕತೆ ಕೇಳ್ಕೊಂಡು ನಿದ್ದೆ ಮಾಡ್ತಾಯಿದ್ದೆ, ಅದೇ ಟೈಮ್ ನನ್ನ ಹಸ್ಬೆಂಡ್ ಬಂದರು, ಯಾರೇ ಇದು ಅಜ್ಜಿ ಈ ಥರ ಕತೆ ಹೇಳಿ ನಿದ್ದೆ ಬರ್ಸ್ತಾರಲ್ಲೇ ಅಂತ. ನನ್ನ ಕತೆನ ನಿದ್ದೆ ಮಾತ್ರೆ ಥರ ಜೋಗಳದ ಥರ ಯೂಸ್ ಮಾಡೋ ನನ್ನ ಎಲ್ಲ ಫ್ರೆಂಡ್ಸಿಗೂ ಸ್ವಾಗತ ಸುಸ್ವಾಗತ. ಇದು ನಿಮ್ಮ ನೆಚ್ಚಿನ Kinnaraloka. ಮತ್ತ್ಯಾಕೆ ತಡ, ಬೆಡ್ಶೀಟು ದಿಂಬು ಎಲ್ಲ ಎತ್ತಿಟ್ಕೊಂಡು ರೆಡಿ ಆಗಿಬಿಡಿ ನಿದ್ದೆ ಮಾಡೋಕ್ಕೆ. ಕತೆ ಶುರು ಮಾಡೋಣವಾ? ಒಂದು ಕಾಡಲ್ಲಿ ಒಂದು ದೊಡ್ಡ ಕೆರೆ ಇತ್ತಂತೆ. ಆ ಕೆರೆ ತುಂಬ ಎಷ್ಟೊಂದು ಕಪ್ಪೆಗಳು ವಾಸ ಮಾಡ್ಕೊಂಡಿರ್ತವಂತೆ. ಆ ಎಲ್ಲ ಕಪ್ಪೆಗಳಿಗೂ ಒಬ್ಬ ನಾಯಕ ಇರ್ತಾನಂತೆ. ಆ ನಾಯಕ ತುಂಬ ಸಮರ್ಥನಾದ ನಾಯಕ ಆಗಿರ್ತಾನಂತೆ ಮತ್ತು ತುಂಬ ಬುದ್ಧಿಶಾಲಿಯಾಗಿರ್ತಾನಂತೆ. ಅವನಿಗೆ ಕಪ್ಪೆಗಳನ್ನೆಲ್ಲ ಹೇಗೆ ನಿಭಾಯಿಸಬೇಕು, ಅಷ್ಟು ದೊಡ್ಡ ಗುಂಪನ್ನು ಹೇಗೆ ನೋಡ್ಕೋಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತಂತೆ. ಅವನು ಸರಿ ಮಾಡಿದಾಗ ಅವ್ರಿಗೆ ಸನ್ಮಾನ ಮಾಡೋದು, ತಪ್ಪು ಮಾಡಿದಾಗ ಶಿಕ್ಷೆ ಕೊಡೋದು, ಹೀಗೆ ಎಲ್ಲದನ್ನು ಮಾಡ್ತಾ ಇರ್ತಾನಂತೆ. ಆದರೆ ಆ ಎಲ್ಲ ಕಪ್ಪೆಗಳಿಗೂ ಅವನು ತುಂಬ ಅಧಿಕಾರ ಚಲಾಯಿಸ್ತಾ ಇದ್ದಾನೆ ಅಂತ ಅನ್ಸೋಕ್ಕೆ ಶುರುವಾಯ್ತಂತೆ. ಈ ರಾಜನಿಂದ ನಮ್ಗೆ ತುಂಬ ಹಿಂಸೆ ಆಗ್ತಾಯಿದೆ ಅಂಥೇಳಿ ಅವೆಲ್ಲವೂ ಸೇರಿಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡ್ತಾವಂತೆ. ಅವುಗಳ ಪ್ರಾರ್ಥನೆ ಕೇಳಿಬಿಟ್ಟು ದೇವ್ರು ಪ್ರತ್ಯಕ್ಷ ಆಗ್ತಾನಂತೆ. ಏನು ಕಪ್ಪೆಗಳೇ ನಿಮ್ಮ ತೊಂದರೆ ಹೇಳಿ ನನಗೆ ಅಂತ ಕೇಳ್ತಾನಂತೆ. ಆವಾಗ ಕಪ್ಪೆಗಳು ಹೇಳ್ತಾವಂತೆ, ನಮಗೀಗಿರೋ ನಾಯಕ ಸರಿ ಇಲ್ಲ, ಅವನು ಯಾವಾಗಲೂ ತುಂಬ ನಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಾನೆ, ದರ್ಪ ತೋರಿಸ್ತಾನೆ ಅನಿಸ್ತಾ ಇದೆ, ನಮ್ಗೆ ಅವ್ನು ಬೇಡ, ನಮಗೆ ಬೇರೆ ನಾಯಕ ಬೇಕು ಅಂತ ಕೇಳ್ತಾವಂತೆ. ದೇವ್ರು ಹೇಳ್ತಾನಂತೆ, ಇಲ್ಲಪ್ಪ, ನಾನು ತುಂಬ ಯೋಚನೆ ಮಾಡಿ ಈ ನಾಯಕನ ನಿಮಗೆ ಕೊಟ್ಟಿದ್ದೀನಿ, ಅವನು ನಿಮ್ಮನ್ನೆಲ್ಲ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾನೆ, ನೀವು ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾನಂತೆ. ಆದರೂ ಕಪ್ಪೆಗಳು ಇಲ್ಲ, ನಮಗೆ ಬೇರೆ ನಾಯಕ ಬೇಕೇ ಬೇಕು ಅಂತ ಹಠ ಮಾಡೋಕ್ಕೆ ಶುರು ಮಾಡ್ತಾವಂತೆ. ಸರಿ ದೇವರು ಆಯಿತು ಬಿಡಿ, ನೀವು ಹೇಳ್ದಾಗೆ ಆಗಲಿ ಅಂಥೇಳಿ ಬೇರೊಬ್ಬ ನಾಯಕನ ಕಳಿಸ್ಕೊಡ್ತಾನಂತೆ. ಅದೇನಪ್ಪ ಅಂತಂದರೆ ಒಂದು ಮರದ ದಿಮ್ಮಿ ಕೊಟ್ಟು ಕಳಿಸ್ತಾನಂತೆ. ಇದೇ ನಿಮ್ಮ ನಾಯಕ ಅಂತ ಹೇಳ್ತಾನಂತೆ. ಸರಿ, ಕಪ್ಪೆಗಳಿಗೆಲ್ಲ ತುಂಬ ಖುಷಿಯಾಗುತ್ತಂತೆ, ಹಬ್ಬ ಹಳೆ ನಾಯಕನ ಕಾಟ ಇಲ್ಲ ಈಗ ಅಂತ ಹೇಳಿ ತುಂಬ ಸಂತೋಷ ಪಡ್ತಾವಂತೆ. ಹೀಗೆ ದಿನಗಳು ಉರುಳ್ತಾ ಉರುಳ್ತಾ ಆ ಮರದ ದಿಮ್ಮಿ ಮೇಲೆ ಹತ್ತೋದಕ್ಕೆ ಶುರು ಮಾಡ್ತಾವಂತೆ. ಆ ಮರದ ದಿಮ್ಮಿ ಏನೂ ಮಾಡೋದೇ ಇಲ್ವಂತೆ. ಅವುಗಳು ತಪ್ಪು ಮಾಡಿದ್ರೂ ಮರದ ದಿಮ್ಮಿ ಏನೂ ಮಾಡೋದಿಲ್ಲ, ಅವುಗಳು ಒಳ್ಳೆ ಕೆಲಸ ಮಾಡಿದ್ರೂ ಅದನ್ನು ಅಪ್ರಿಷಿಯೇಟ್ ಕೂಡ ಮಾಡೋದಿಲ್ಲ, ಸುಮ್ಮನೆ ಇದ್ಬಿಡುತ್ತಂತೆ. ಅವುಗಳಿಗೆ ಆ ಮರದ ದಿಮ್ಮಿನ ನೋಡಿ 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 ಬರ್ತಾ ಬರ್ತಾ ಬೇಸರ ಆಗೋಕ್ಕೆ ಶುರು ಆಗುತ್ತಂತೆ. ಹೀಗೆ ಇರುವಾಗ ಕಪ್ಪೆಗಳ ಮಧ್ಯದಲ್ಲಿ ಅನ್ಯಾಯ ನಡೆಯೋದಕ್ಕೆಲ್ಲ ಶುರು ಆಗುತ್ತಂತೆ. ಸಣ್ಣ ಸಣ್ಣ ಕಪ್ಪೆಗಳೆಲ್ಲ ದೊಡ್ಡ ದೊಡ್ಡ ಕಪ್ಪೆಗಳಿಗೆ ತೊಂದರೆ ಕೊಡೋದು, ಹಿಂಸೆ ಮಾಡೋದು, ಆಹಾರ ಕಿತ್ಕೊಂಡ್ಬಿಡೋದು, ನಿದ್ದೆ ಮಾಡೋಕ್ಕೆ ಬಿಡದೇ ಇರೋದು, ಹೀಗೆ ಒಂದ್ರ ಮೇಲೊಂದು ತೊಂದರೆ ಕೊಡೋದಕ್ಕೆ ಶುರು ಮಾಡ್ತವಂತೆ.
ಇದನ್ನು ನೋಡಿ ನೋಡಿ ಬಹಳಷ್ಟು ಕಪ್ಪೆಗಳು ಆ ಕೆರೆನೇ ಖಾಲಿ ಮಾಡ್ಕೊಂಡು ಹೊರಟೋಗ್ತವಂತೆ. ನೀವು ಹೀಗೆ ಬಿಟ್ಟರೆ ಪರಿಸ್ಥಿತಿ ತುಂಬ ಹದಗೆಡುತ್ತಲ್ಲ ಅಂಥೇಳಿ ಮತ್ತೆ ಆ ಕಪ್ಪೆಗಳೆಲ್ಲವೂ ದೇವ್ರ ಹತ್ರ ಹೋಗ್ತವಂತೆ, ಪ್ರಾರ್ಥನೆ ಮಾಡ್ತಾವಂತೆ, ದೇವರೇ ನಮಗೆ ಈ ಕಷ್ಟದಿಂದ ಪಾರು ಮಾಡು ಅಂತ. ಅವಾಗ ದೇವ್ರು ಮತ್ತೆ ಪ್ರತ್ಯಕ್ಷ ಆಗ್ತಾನಂತೆ. ಈಗೇನಾಯಿತು ಕಪ್ಪೆಗಳೇ, ನಿಮ್ಮ ತೊಂದರೆ ಏನು ಅಂತ ಕೇಳ್ತಾನಂತೆ. ಅವಾಗ ಕಪ್ಪೆಗಳು ಹೇಳ್ತಾವಂತೆ, ನಮ್ಗೆ ಈಗಿರೋ ನಾಯಕ ಮರದ ದಿಮ್ಮಿ, ನಮಗೆ ಏನೂ ಸಹಾಯನೂ ಮಾಡ್ತಾಯಿಲ್ಲ, ನಮ್ಮ ತೊಂದರೆಗಳಿಗೆ ಏನೂ ಸ್ಪಂದಿಸ್ತಾನೂ ಇಲ್ಲ, ನಮಗೆ ಬೇರೆ ಬೇರೊಬ್ಬ ನಾಯಕ ಬೇಕು, ತುಂಬ ಸ್ಟ್ರಿಕ್ಟಾಗಿರೋ ನಾಯಕ ಬೇಕು ಅಂತ ಕೇಳ್ಕೊತಾವಂತೆ. ದೇವರು ಆಯಿತು ನಿಮ್ಮ ಬೇಡಿಕೆ ಅಂತಲೇ ಆಗಲಿ ಅಂಥೇಳಿ ಮತ್ತೊಬ್ಬ ನಾಯಕನ ಬದಲಾಯಿಸ್ತಾನಂತೆ. ಯಾವ ನಾಯಕನ ಕೊಡ್ತಾನಪ್ಪ ಅಂತಂದರೆ ಈ ಸಲ ಹಾವನ್ನು ಕೊಡ್ತಾನಂತೆ. ಆ ಹಾವು ತುಂಬಾ ಕೋಪಿಷ್ಟ ಹಾವಾಗಿರುತ್ತಂತೆ. ಅದು ಯಾವಾಗಲೂ ಏನಾದರೂ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೂ ಆ ಕಪ್ಪೆನ ತಕ್ಷಣ ನುಂಗ್ಕೊಂಡ್ಬಿಡ್ತಾ ಇತ್ತಂತೆ. ಹೀಗೆ ಮಾಡಿ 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 ಬಹಳಷ್ಟು ಕಪ್ಪೆಗಳನ್ನೇ ಅದು ನುಂಗಿ ಸಾಯಿಸ್ಬಿಡುತ್ತಂತೆ. ಇದನ್ನು ನೋಡಿ ನೋಡಿ ಕಪ್ಪೆಗಳೆಲ್ಲವಕ್ಕೂ ತುಂಬಾ ಭಯ ಆಗೋಗುತ್ತಂತೆ. ಅಯ್ಯೋ ಏನಪ್ಪ ಇದು ಈ ಥರ ಆಗ್ತಾಯಿದೆ, ದೇವರು ಮೊದಲಿಟ್ಟಿದ್ದಿದ್ದ ನಾಯಕನೇ ಬಹಳ ಚೆನ್ನಾಗಿತ್ತು ಅಂಥೇಳಿ ಮತ್ತೊಮ್ಮೆ ಎಲ್ಲ ಕಪ್ಪೆಗಳು ದೇವ್ರ ಹತ್ರ ಹೋಗ್ತಾವಂತೆ, ದೇವ್ರನ್ನ ಪ್ರಾರ್ಥಿಸ್ತಾವಂತೆ. ದೇವರೇ ನಮ್ಮನ್ನು ಈ ತೊಂದರೆಯಿಂದ ಪಾರು ಮಾಡಪ್ಪ ಅಂತ ಕೇಳ್ಕೊತಾವಂತೆ. ಮತ್ತು ದೇವ್ರು ಪ್ರತ್ಯಕ್ಷ ಆಗಿ ಏನಪ್ಪ ನಿಮ್ಗಳ ತೊಂದರೆ ಅಂತ ಕೇಳ್ತಾನಂತೆ. ಆವಾಗ ಕಪ್ಪೆಗಳು ಹೇಳ್ತಾವಂತೆ, ದೇವರೇ ನಮ್ಮ ಮೊದಲಿದ್ದ ನಾಯಕನ್ನೇ ನೀವು ನನಗೆ ವಾಪಸ್ ಕೊಟ್ಬಿಡು ದೇವರೇ ಅಂತ ಕೇಳ್ಕೊತಾವಂತೆ. ಯಾಕಪ್ಪ ನಾನು ಮೊದಲೇ ನಿಮ್ಗೆ ಹೇಳಿದ್ದೆ ಅಲ್ವಾ ಅಂತ ಹೇಳ್ತಾನಂತೆ ದೇವರು. ಹೌದು ದೇವರೇ, ನೀನು ಏನೇ ಮಾಡಿದರೂ ಯೋಚನೆ ಮಾಡಿ ಮಾಡಿರ್ತೀಯ, ನಮ್ಮನ್ನೆಲ್ಲರನ್ನೂ ಸರಿಯಾಗಿ ನಿಭಾಯಿಸೋನು ಅದೇ ನಾಯಕ, ಅವನ್ನೇ ನಮಗೆ ವಾಪಸ್ ಕೊಡು ಅಂತ ಕೇಳ್ಕೊತಾವಂತೆ. ಅವಾಗ ದೇವರು ಸರಿ ಆಯಿತು ನಿಮ್ಮ ಬೇಡಿಕೆ ಅಂತಲೇ ಆಗಲಿ ಅಂಥೇಳಿ ಅದೇ ಹಳೆಯ ನಾಯಕನ್ನೇ ತಗೊಂಬಂದು ಕೊಡ್ತಾನಂತೆ. ಕಪ್ಪೆಗಳೆಲ್ಲವೂ ಆ ನಾಯಕನ ಆಜ್ಞೆಗಳನ್ನು ಪಾಲಿಸ್ತಾ ಸಂತೋಷವಾಗಿ ಅದೇ ಕೆರೆಯಲ್ಲಿ ಇರ್ತವಂತೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ನಮ್ಮಲ್ಲಿ ಏನಿದೆ ಅದರಿಂದನೇ ನಾವು ಸಂತೋಷವಾಗಿರಬೇಕು. ಇದಿದ್ದರೆ ಚೆನ್ನಾಗಿರ್ತಿತ್ತು, ಅದಿದ್ದರೆ ಚೆನ್ನಾಗಿರ್ತಾಯಿತ್ತು, ಹಾಗಿದ್ದರೆ ನಾನೇನೋ ಮಾಡಿಬಿಡ್ತಾಯಿದ್ದೆ ಅಂಥೇಳಿ ಅತ್ಯಾಸೆ ಪಡಬಾರ್ದು.